ನಮಸ್ಕಾರ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ತಾಯಿಯ ಪ್ರೀತಿಯ ಬಗ್ಗೆ ಒಂದು ಅತ್ಯದ್ಭುತವಾದ ಕಥೆಯನ್ನು ಹೊತ್ತುಕೊಂಡು ನಿಮ್ಮ ಮುಂದೆ ಬಂದಿದ್ದೇನೆ ಸ್ನೇಹಿತರೆ. ಹಾಗಾದರೆ ಮತ್ತ್ಯಾಕೆ ತಡ, ಆ ಒಂದು ಕಥೆಯನ್ನು ಶುರು ಮಾಡೋಣ ಬನ್ನಿ. ಒಂದು ಕಾಡಿನಲ್ಲಿ ಸಂಗೀತದ ಆಶ್ರಮವೊಂದಿತ್ತು. ಆಶ್ರಮದ ಬದಿಯಲ್ಲಿ ಒಂದು ನದಿ ಹರಿಯುತ್ತಿತ್ತು. ನದಿ ದಂಡೆಯ ಮೇಲೆ ಕುಳಿತು ತಬಲಾ, ಪಿಯಾನೋ, ವೈಲಿನ್ ನುಡಿಸುತ್ತಿದ್ದರು. ಆಶ್ರಮದ ಕೆಲವು ಹುಡುಗರು ಒಂದೊಂದು ಮರದ ಕೆಳಗೆ ಕುಳಿತು ಸಂಗೀತದ ಅಭ್ಯಾಸ ನಡೆಸುತ್ತಿದ್ದರು. ಕೆಲವು ಕುರಿ ಕಾಯುವ ಹುಡುಗರು ಕುರಿ ಮೇಯಿಸಲು ಕುರಿಗಳೊಂದಿಗೆ ಆ ಕಾಡಿಗೆ ಪ್ರತಿನಿತ್ಯ ಬರುತ್ತಿದ್ದರು. ಒಂದು ದಿನ ಒಬ್ಬ ಹುಡುಗ ಮೃದಂಗ ಬಾರಿಸುತ್ತಿದ್ದ. ಕುರಿ ಹಿಂಡಿನಲ್ಲಿದ್ದ ಒಂದು ಕುರಿಮರಿ ಓಡೋಡಿ ಇವನ ಹತ್ತಿರ ಬಂದಿತು. ಮೃದಂಗದ ಶಬ್ದಕ್ಕೆ ತಾನೂ ಕೂಡ ತಲೆ ಅಲ್ಲಾಡಿಸುತ್ತಿತ್ತು. ಈ ಹುಡುಗ ಅಭ್ಯಾಸ ಮುಗಿಸಿ ಒಳಗೆ ಹೋದಾಗ ಪುನಃ ಈ ಕುರಿಮರಿ ತನ್ನ ಗುಂಪಿನ ಕಡೆಗೆ ಓಡೋಡಿ ಹೋಗುತ್ತೆ. ಪ್ರತಿದಿನವೂ ಇದೇ ರೀತಿ ನಡೆಯುತ್ತಿತ್ತು. ಈ ಹುಡುಗ ಮೃದಂಗ ಬಾರಿಸಿದಾಗಲೆಲ್ಲ ಅದರ ಶಬ್ದ ಕಿವಿಗೆ ಬಿದ್ದ ತಕ್ಷಣ ಈ ಕುರಿಮರಿ ಓಡಿ ಬಂದು ತಲೆ ಅಲ್ಲಾಡಿಸುತ್ತಾ ನಿಲ್ಲುತ್ತಿತ್ತು. ಮೃದಂಗದ ಶಬ್ದ ನಿಂತ ತಕ್ಷಣ ತನ್ನ ಗುಂಪಿನ ಕಡೆಗೆ ಓಡೋಡಿ ಹೋಗುತ್ತಿತ್ತು. ಈ ಹುಡುಗನಿಗೆ ಆಶ್ಚರ್ಯವಾಗಿ ಒಂದು ದಿನ ಮೃದಂಗದ ಶಬ್ದ ಕೇಳಿದ ತಕ್ಷಣ ನೀನೇಕೆ ಹಾಗೆ ತಲೆ ಅಲ್ಲಾಡಿಸುವೆ ಎಂದು ಕೇಳಿದನು. ಆಗ ಆ ಕುರಿಮರಿ ಹೇಳುತ್ತೆ, ಮೃದಂಗದ ಶಬ್ದ ನನ್ನ ಕಿವಿಯ ಮೇಲೆ ಬಿದ್ದಾಗ ನನ್ನ ಹೃದಯದಲ್ಲಿ ಪ್ರೇಮದ ತರಂಗಗಳು ಏಳಲು ಶುರುವಾಗುತ್ತದೆ ಎಂದಿತ್ತು ಆ ಕುರಿಮರಿ. ಏಕೆಂದರೆ ನಿನ್ನ ಮೃದಂಗ ತಯಾರಾಗಿದ್ದು ನನ್ನ ತಾಯಿಯ ಚರ್ಮದಿಂದ, ಅದಕ್ಕಾಗಿ ನನಗೆ ಹಾಗೆ ಅನ್ನಿಸುತ್ತದೆ. ನನ್ನ ತಾಯಿ ಈಗ ಜೀವಂತ ಇಲ್ಲ, ಆದರೆ ಅವಳು ನಿನ್ನ ಮೃದಂಗದ ಮೂಲಕ ಅವಳ ಪ್ರೇಮವನ್ನು ಬಿಟ್ಟು ಹೋಗಿದ್ದಾಳೆ, ಅದರಲ್ಲೇ ಅವಳನ್ನು ಕಾಣುತ್ತೇನೆ ಎಂದು ಕಣ್ಣೀರು ಸುರಿಸಿತು ಆ ಕುರಿಮರಿ. ಜಗತ್ತಿನಲ್ಲಿ ತಾಯಿಯ ಪ್ರೇಮವೇ ಹಾಗೆ ಸ್ನೇಹಿತರೆ. ಎಲ್ಲ ಪ್ರೇಮಕ್ಕಿಂತಲೂ ತಾಯಿಯ ಪ್ರೇಮವೇ ದೊಡ್ಡದು. ತಾಯಿಯ ಪ್ರೇಮಕ್ಕಿಂತಲೂ ಬೇರೆ ಯಾವುದೂ ದೊಡ್ಡದಲ್ಲ. ನಾವು ದೊಡ್ಡ ದೊಡ್ಡ ಹೋಟೆಲ್ನಲ್ಲಿ ಸಾವಿರಾರು ರೂಪಾಯಿಗಳನ್ನು ಕೊಟ್ಟು ಬೇಕಾದದ್ದನ್ನು ಕೊಂಡು ತಿನ್ನಬಹುದು. ಆದರೆ ಮನೆಯಲ್ಲಿ ತಾಯಿ ಮಾಡಿಕೊಟ್ಟ ರೊಟ್ಟಿ ಚಟ್ನಿಯ ರುಚಿ ಅದಕ್ಕಿರುವುದಿಲ್ಲ. ಏಕೆಂದರೆ ಹೋಟೆಲ್ನವನು ನಾವು ಕೇಳಿದ್ದನ್ನು ಕೊಟ್ಟರೂ ಅವನ ಕಣ್ಣು ನಾವು ಕೊಡುವ ಹಣದ ಮೇಲಿರುತ್ತದೆ. ಆದರೆ ಅಮ್ಮನ ಕಣ್ಣು ಮಗ ಚೆನ್ನಾಗಿ ತಿಂದು ಆರೋಗ್ಯವಂತನಾಗಿರಲಿ ಎಂಬುದರ ಬಗ್ಗೆ ಇರುತ್ತದೆ. ಅಮ್ಮ ಕೊಡುವ ರೊಟ್ಟಿ ಗಟ್ಟಿಯಾಗಿದ್ದರೂ ಅಮ್ಮನ ಹೃದಯ ಮಾತ್ರ ಮೃದುವಾಗಿರುತ್ತದೆ ಸ್ನೇಹಿತರೆ. ನಾವು ದೊಡ್ಡವರಾಗಿ ದುಡಿಯಲು ಶುರು ಮಾಡಿದಾಗ, ದುಡಿದು ಮನೆಗೆ ಬಂದಾಗ ನಮ್ಮ ಮಕ್ಕಳು ನಮಗೇನು ತಗೊಂಬಂದಿದೀಯಾ ಅಂತ ಕೇಳ್ತಾರೆ. ಆದರೆ ಅದೇ ತಾಯಿ ಮಾತ್ರ ಊಟ ಮಾಡಿದೀಯಾ, ಹೊಟ್ಟೆ ಹಸಿತಾ ಇದೆಯಾ, ಏನಾದರೂ ಮಾಡಿಕೊಡ್ಲಾ ಅಥವಾ ಹೊಟ್ಟೆ ತುಂಬ ಊಟ ಮಾಡು ಅಂತ ಕೇಳ್ತಾಳೆ. ಇದೇ ಅಲ್ವಾ ಸ್ನೇಹಿತರೆ ತಾಯಿಯ ಪ್ರೀತಿ ಏನು ಅಂತ ಒಂದು ಜಸ್ಟ್ ಒಂದು ಚಿಕ್ಕ ಕಥೆಯ ಮೂಲಕ ಹೇಳ್ತಾ ಇದ್ದೀನಿ. ಈ ಥರ ತಾಯಿಯ ಬಗ್ಗೆ ಅನೇಕ ಸಾವಿರಾರು ಕಥೆಗಳಿವೆ. ಆದರೆ ಇದು ಒಂದು ಜಸ್ಟ್ ಎಕ್ಸಾಂಪಲ್ ಆಗಿ ಹೇಳ್ತಾ ಇದ್ದೀನಿ. ತಾಯಿಯ ಪ್ರೀತಿಯ ಮುಂದೆ ಬೇರೆ ಯಾವ ಪ್ರೀತಿಯೂ ಸರಿಸಮನಾಗಿ ಇರೋಕ್ಕಾಗಲ್ಲ ಸ್ನೇಹಿತರೆ. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೇನೆ. ಇಷ್ಟ ಆಗಿದರೆ ಶೇರ್ ಮಾಡಿ, ಲೈಕ್ ಮಾಡಿ. Thank you.